ಎಲ್ಲರಿಗೂ ನಮಸ್ಕಾರ. ನಾನು Sullia ತಾಲೂಕಿನ ದಂಡಾಧಿಕಾರಿಯಾಗಿ ನಾನಿವತ್ತು ಕೆಲವೊಂದು ವಿಚಾರಗಳನ್ನು ಸಾರ್ವಜನಿಕರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಏನು ಈಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ದಿನಾಂಕ 16/3/2024ರಿಂದ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ. ಇಂಥ ಸಂದರ್ಭದಲ್ಲಿ ಅನೇಕ ಅಹಿತಕರ ಘಟನೆಗಳು ನಡೀಬೋದು, ಗುಂಪು ಘರ್ಷಣೆಗಳು ನಡೀಬೋದು, ಅಥವಾ ಸಮಾಜದಲ್ಲಿ ಶಾಂತಿ ಭಂಗ ಉಂಟು ಮಾಡುವಂತಹ ಕೆಲವು ಘಟನೆಗಳು ನಡೀತವೆ. ಸಾರ್ವಜನಿಕರು ಸಹ ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡಬೇಕಾಗತ್ತೆ ಮತ್ತು ಸದ್ವರ್ತನೆಯಿಂದ ಬಾಳಬೇಕಾಗತ್ತೆ. ಏನು ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ತಾವು ಇಂಥ ಸಂದರ್ಭದಲ್ಲಿ ಶಾಂತಿ ಕಾಪಾಡಲಿಲ್ಲ ಅಂತ ಹೇಳಿದರೆ ನಮ್ಮ ದಂಡಾಧಿಕಾರಿಯಾಗಿ ನಾವು ಕೆಲವು ಕೇಸ್ಗಳನ್ನು ದಾಖಲು ಮಾಡಬೇಕಾಗತ್ತೆ. ಅದನ್ನು ಪೊಲೀಸ್ ಮುಖಾಂತರ ನಮಗೆ FIR ಆಗಿ ನಮಗೆ ಬರುತ್ತೆ. ಕೆಲವೊಂದು ಕಾಲಮ್ಗಳನ್ನು ನಾನು ಹೇಳ್ತೀನಿ. ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ 107, ಕಾಲಮ್ 107, 109 ಮತ್ತು 110 ಈ ಥರ ಕಾಲಮ್ನ ನಾವು ಸಾರ್ವಜನಿಕರಿಗೆ ಹಾಕಬೇಕಾಗತ್ತೆ. ಸಮಾಜದಲ್ಲಿ ಶಾಂತಿ ಕಾಪಾಡೋದಕ್ಕೆ, ಶಾಂತಿ ನೆಲೆಸ್ಕೊಳ್ಳೋದಕ್ಕೆ ಮತ್ತು ನಾಗರಿಕರ ಶಾಂತಿ ನೆಲೆಸುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಾಗರಿಕರ, ಪ್ರತಿಯೊಬ್ಬ ನಾಗರಿಕನ ಕೆಲವು ಕರ್ತವ್ಯನೂ ಆಗಿರುತ್ತೆ. ನೋಡಿ, ನಮ್ಮ ತಾಲೂಕಲ್ಲಿ 107, ಕಾಲಮ್ ನಂಬರ್ 107ರಲ್ಲಿ 80 ಕೇಸು ದಾಖಲಾಗಿದೆ. ಇದು ನಮಗೆ ಪೊಲೀಸ್ ಮುಖಾಂತರ FIR ಆಗಿ ಬಂದಿರೋಂಥದ್ದು. ಏನು ಅಂದರೆ, ಈ ಕೇಸಲ್ಲಿ ನಾವು ನೋಟಿಸ್ನ ಜಾರಿ ಮಾಡಿ ಈಗಾಗಲೇ ನಾವು ಬಾಂಡನ್ನು ಸಹ ನಾವು ಪಡೆದಿರ್ತೀವಿ. 70 ಕೇಸಲ್ಲಿ ನಾವು ಬಾಂಡ್ ಪಡೆದಿದ್ದೀವಿ. ಇನ್ನು 10 ಕೇಸು ವಿಚಾರಣಾ ಹಂತದಲ್ಲಿ ಪೆಂಡಿಂಗ್ ಇದೆ. ಇನ್ನು ಕಾಲಮ್ ನಂಬರ್ 110, ಇದರಲ್ಲಿ 27 ಕೇಸಿದ್ದು, ಅದರಲ್ಲಿ 22 ಕೇಸಲ್ಲಿ ನಾವು ಬಾಂಡನ್ನು ಪಡೆದಿದ್ದೀವಿ. ಇನ್ನು 5 ಕೇಸಲ್ಲಿ ನೋಟಿಸನ್ನು ಸಹ ಕೊಟ್ಟಿದ್ದು ವಿಚಾರಣಾ ಹಂತದಲ್ಲಿ ಪೆಂಡಿಂಗ್ ಇರುತ್ತೆ. ಮತ್ತು 109, ಇದು ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ 109 ಮತ್ತು 110 ಏನು ಅವರು ಮನೆಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ಸಾರಾಯಿ ಪ್ಯಾಕೆಟ್ಗಳನ್ನು ಇಟ್ಕೊಂಡು ಮಾರ್ತಾ ಇರ್ತಾರೆ, ಅಂಥವ್ರನ್ನ ಅಬಕಾರಿ ಇಲಾಖೆಯವರು ಕಂಡುಹಿಡಿದು ಅಂಥವ್ರ ಮೇಲೆ ಕೇಸನ್ನು ದಾಖಲು ಮಾಡಿ ಅಂಥವ್ರನ್ನೂ ಸಹ ನಮ್ಮ ಹತ್ರ ಪ್ರೊಡ್ಯೂಸ್ ಮಾಡ್ತಾರೆ. ಅವ್ರಿಗೆ ನಾವು ಹೇಳೋದಿಷ್ಟೇ, ಏನು ಇಂತಹ ಘಟನೆಗಳು ನಡೀತವೆ, ಅದು ನಿಮಗೆ ಯಾವ ರೀತಿ ತೊಂದರೆ ಆಗುತ್ತೆ ಅಂತ ನಾನು ಹೇಳ್ಬಿಡ್ತೀನಿ. ಕೇಸನ್ನ ದಾಖಲು ಮಾಡಿದ ಮೇಲೆ ನಾವು ಫಸ್ಟು ಅವ್ರಿಗೆ ಪ್ರತಿಯೊಬ್ಬ ಏನು ಕೇಸ್ ಇರುತ್ತೋ ಅವ್ರಿಗೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತೀವಿ. ನೋಟಿಸ್ ಇಶ್ಯೂ ಮಾಡಿ ಪೊಲೀಸ್ ಮುಖಾಂತರ ಅವ್ರನ್ನ ಕರೆಸ್ಕೊತೀವಿ. ನಾವಿಲ್ಲಿ ಕರೆಸ್ಕೊಂಡು ಅವ್ರನ್ನ ವಿಚಾರಣೆ ಮಾಡ್ತೀವಿ. ಈ ಥರ ಗಲಾಟೆ ಯಾಕಪ್ಪ ಮಾಡ್ತೀರಿ, ಈ ಥರ ಏನಕ್ಕೆ ಗುಂಪು ಘರ್ಷಣೆಗಳು ಮಾಡ್ತೀರಿ, ಯಾಕೆ ಶಾಂತಿಯಿಂದ ನೆಲೆಸೋದಿಲ್ಲ ಅಂತ ನಾವು ವಿಚಾರಣೆ ಮಾಡಿದಾಗ ಅವರು ಹೇಳ್ತಾರೆ, ಕೆಲವೊಮ್ಮೆ ನಾವು ಏನು ಮಾಡಿಲ್ಲ ಸರ್ ಅಂತ ಹೇಳ್ತಾರೆ. ಆದ್ರೂ ಸಹ ನಾವು ಪೊಲೀಸ್ FIR ಇರೋದ್ರಿಂದ ನಾವು ಅವ್ರಿಗೆ 1 ಲಕ್ಷದವರೆಗೆ ಬಾಂಡ್ ತಗೊಳ್ಳೋದಕ್ಕೆ, 1 ಲಕ್ಷದವರೆಗೆ ಬಾಂಡ್ ತಗೊಳ್ಳೋಕ್ಕೆ ಅವಕಾಶ ಇರುತ್ತೆ. ನಾವು ಇಲ್ಲಿ ಬಂದ ಮೇಲೆ 1 ಲಕ್ಷದವರೆಗೂ ಬಾಂಡ್ ತೊಗೊತೀವಿ. ಅವ್ರಿಗೆ ಅಕಸ್ಮಾತ್ ಅವರು 1 ವರ್ಷದೊಳಗಡೆ ಏನಾದರೂ ಯಾವುದೇ ರೀತಿಯ ಒಂದು ಮತ್ತೆ ಗುಂಪು ಗಲಾಟೆಗಳು ಸದ್ವರ್ತನೆಯಿಂದ ಏನಾದ್ರು ಬಾಳ್ತಾ ಇದ್ದರೆ ಅದನ್ನು ನಾವು ಪೊಲೀಸ್ ಮುಖಾಂತರ ಒಂದು ರಾಜಿ ಸಂಧಾನವನ್ನು ಮಾಡೋ ಒಂದು ಸಂದರ್ಭವೂ ಇರುತ್ತೆ. ಆ ಮಾಡಿ ನಾವು ಬೇಕಾದ್ರೆ ಕೇಸನ್ನು ಕ್ಲೋಸ್ ಮಾಡ್ಬೋದು. ಅಕಸ್ಮಾತು ಮತ್ತೆ ಪದೇ ಪದೇ ಅವ್ರು ಏನಾದರೂ ಇದೇ ಥರ ಗಲಾಟೆಗಳು ಮಾಡ್ಕೊತಾ ಇದ್ದ ಸಂದರ್ಭದಲ್ಲಿ ನೋಡಿ, 1 ಲಕ್ಷದವರೆಗೂ ಅವ್ರಿಗೆ ಬಾಂಡ್ ರಿಕವರಿ ಮಾಡ್ಬೋದು ನಾವು. ಏನೇನು ಮಾಡ್ಬೋದು, ಒಂದು RTCನ ತೊಗೊತೀವಿ ನಾವು, ಆಧಾರ್ ಕಾರ್ಡ್ನ ತೊಗೊತೀವಿ ಸಾಕ್ಷಿಯಾಗಿ. ಮನೆ ಅವನು 1 ಲಕ್ಷ ಕೊಡಲಿಲ್ಲ ಅಂತ ಹೇಳಿದರೆ ಅವನು ಜಮೀನನ್ನು ಜಪ್ತಿ ಮಾಡುವಂತಹ ಒಂದು ಸಂದರ್ಭನೂ ಬರುತ್ತೆ. ಅವು ಎಷ್ಟು ಅದು ಸಾರ್ವಜನಿಕರಲ್ಲಿ ನೋಡಿ ಅದು ಅವಮಾನ. ಅದು ಇಂಥ ನೀವು ಗಲಾಟೆಗಳನ್ನು ಮಾಡ್ಕೊಳ್ಳೋದ್ರಿಂದ ಮನೆಗೆ ಫ್ಯಾಮಿಲಿನಲ್ಲಿ ಅದು ಸಮಸ್ಯೆನ ಅನುಭವಿಸ್ಬೇಕಾಗತ್ತೆ, ಮತ್ತು ಜಮೀನನ್ನು ಕಳ್ಕೊಬೇಕಾಗತ್ತೆ, 1 ಲಕ್ಷ ನೀವು ಸುಮ್ಮನೆ ಸಾಲ ಮಾಡಬೇಕಾಗತ್ತೆ. ಈ ಥರ ಎಲ್ಲ ಇರೋದ್ರಿಂದ ದಯವಿಟ್ಟು ನೀವು ಯಾರೂ ಸಹ ಈ ಥರ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಯಾವುದೇ ಸಂದರ್ಭದಲ್ಲಾಗಲಿ ತಾಲೂಕಿನಲ್ಲಿ ಒಂದು ಶಾಂತಿಯನ್ನು ನೆಲೆಸಬೇಕು ಮತ್ತು ಸದ್ವರ್ತನೆಯಿಂದ ಇರಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ.